ಕಲಬುರಗಿ ಜಿಲ್ಲೆಯ chincholi ತಾಲೂಕಿನಲ್ಲಿ ಭಾರೀ ಮಳೆಯಿಂದ ಎಲ್ಲೆಡೆ ಪ್ರವಾಹ ಉಂಟಾಗಿದೆ. ಇದರಿಂದ ಹಲವು ಸೇತುವೆಗಳು ಜಲಾವೃತಗೊಂಡಿವೆ. ಇದರಿಂದಾಗಿ ಹಲವು ಗ್ರಾಮಗಳ ಸಂಪರ್ಕ ಕಡಿತಗೊಂಡು ಜನಜೀವನ ಅಸ್ತವ್ಯಸ್ತವಾಗಿದೆ. ಚಂದ್ರಂಪಳ್ಳಿ ಜಲಾಶಯಕ್ಕೆ ಏಳು ಸಾವಿರದ ಐದುನೂರು ಕ್ಯೂಸೆಕ್ಗೂ ಅಧಿಕ ಒಳಹರಿವಿದ್ದು, ಮೂರು ಗೇಟ್ಗಳನ್ನು ತಲಾ ಹತ್ತು ಅಡಿ ತೆರೆದು ನೀರು ಬಿಡಲಾಗಿದೆ. ಇದರಿಂದ ಚಂದ್ರಂಪಳ್ಳಿ ಸೇತುವೆ ಕೂಡ ಮುಳುಗಿದೆ. ಗ್ರಾಮದ ಸಂಪರ್ಕ ಕಡಿತಗೊಂಡಿದ್ದು, ಗ್ರಾಮಸ್ಥರು ಜಾಗೃತರಾಗಿರಲು ಯೋಜನಾ ಅಧಿಕಾರಿ ಚೇತನ್ ಕಳಸ್ಕರ್ ಮನವಿ ಮಾಡಿದ್ದಾರೆ. ಇನ್ನು ಸಿಬ್ಬಂದಿಯೊಂದಿಗೆ ಜಲಾಶಯದಲ್ಲಿ ಠಿಕಾಣಿ ಹೂಡಿ ಪರಿಸ್ಥಿತಿ ನಿಯಂತ್ರಿಸುತ್ತಿದ್ದ ಅವರು, ಅಗತ್ಯ ಬಿದ್ದರೆ ನೀರಿನ ಹರಿವು ಹೆಚ್ಚಿಸುವ ಸಾಧ್ಯತೆ ಇದೆ. ಇನ್ನು ಭಕ್ತಂಪಳ್ಳಿ ಹಾಗೂ ಗರ್ಗಂಪಳ್ಳಿಗೆ ಕಲ್ಪಿಸುವ ರಸ್ತೆ ಸಂಪೂರ್ಣ ಜಲಾವೃತವಾಗಿದೆ. ರಸ್ತೆ ಸಂಚಾರ ಸ್ಥಗಿತವಾಗಿದೆ.
ಬಂದು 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 ಇಲ್ಲ ಬಂದು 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 ಇಲ್ಲ ಇಲ್ಲ ಇಲ್ಲೇ ಅದ ಗಾಡಿ. ಹಾ, ಹೋಗಲ್ಲ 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 ಬಂದು ಬಂದ್ ಬಿಡಿ.
ಇನ್ನೇನು ಇನ್ನೇನು ಮ್ಯಾಗ ಮ್ಯಾಗ ಬಂದ್ ಬಂದ್ ಮ್ಯಾಗ ಏನ್ರಿ?
ಇಲ್ಲ, ಆಕಳು ಹೋಗಲ್ಲ ಈಗ ಆಯ್ತು. ಹೋಗಲ್ಲ ಈ ಕಡೆ ತಾನೇ ಬರ್ತದ, ಹೋಗಲ್ಲ ಆಕಳು.
ಅಲ್ಲಿ ಹಿನಾನು.
ಹಾ.
ಅಲ್ಲಿ ಹಿನಾನು.
ಅದು ಹೋಯ್ತದು.
ಹಾ?
ಅದು ಹೋಯ್ತು.
ಅಲ್ಲಿ ಯಾವ?
ಮನವಾರಂದು ಈಗ ಹೋಗಲ್ಲ ಆಕಳು ಇದು.
ಆಮೇಲೆ ಮಾಡ್ಕೊ.
ಸೈಡಾಗ ಬರುವ. ಬಾರೋ. ಹಾಂ, ನೆನಪಾಯ್ತಾ?
chincholi ತಾಲೂಕಿನ ಗರಗಪಳ್ಳಿ ಮತ್ತು ಭಕ್ತಂಪಳ್ಳಿ ಮಧ್ಯೆ ಇರುವ ಲೋವರ್ ಮುಲ್ಲಾಮರಿ ಹಳ್ಳ ತುಂಬಿ ಹರಿಯುತ್ತಿದ್ದು, ಸದರಿ ಬಿ ಸಿ ಬಿಯು ಮುಳುಗಡೆಯಾಗಿ ಬಿ ಸಿ ಬಿಯ ಮೇಲ್ಗಡೆ ಒಂದು ಐದರಿಂದ ಹತ್ತು ಫೀಟ್ ನೀರು ಜಾಸ್ತಿಯಾಗಿರುತ್ತವೆ. ಲೋವರ್ ಮುಲ್ಲಾಮರಿ ಹಳ್ಳದ ಪಕ್ಕದಲ್ಲಿರುವ ಎಲ್ಲ ಜಮೀನುಗಳು ಜಲಾವೃತವಾಗಿರುವುದು ಕಂಡುಬಂದಿರುತ್ತದೆ. chincholi ತಾಲೂಕಿನ ಗರಗಪಳ್ಳಿ ಗ್ರಾಮದಲ್ಲಿ ಬಿ ಸಿ ಬಿ ಮುಳುಗಡೆಯಾಗಿದ್ದು, ಅಪಾಯ ಮಟ್ಟಕ್ಕಿಂತ ನೀರು ಜಾಸ್ತಿ ಆಗಿರುವುದರಿಂದ ಭಕ್ತಂಪಳ್ಳಿ ಮತ್ತು ಗರಗಪಳ್ಳಿ ಸೇತುವೆ ಮುಳುಗಡೆ ಆಗಿರುವುದರಿಂದ ಹದಿನೈದು ಫೀಟ್ ನೀರು ಜಾಸ್ತಿ ಬಂದಿರುತ್ತವೆ. ಇದು ಗರಗಪಳ್ಳಿ ಮತ್ತು ಭಕ್ತಂಪಳ್ಳಿ ಮಧ್ಯೆ ಇರುವ ಬಿ ಸಿ ಬಿ.
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಕಲಬುರಗಿಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ. ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ ಕಲಬುರಗಿಯ ಫೋರ್ಟ್ ಸೇರಿದಂತೆ ಕಲಬುರಗಿ ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Fort View Hotel, Heritage Inn ಮೇಲುಗಡೆ, city bus stand, super market, Kalaburagi. Phone number nine zero three six two three double five double five.